ಐತಿಹಾಸಿಕ ಜಮಖಂಡಿ ನಗರ ತಾಲೂಕು ಆಡಳಿತ ಭವನದಲ್ಲಿ ನವೆಂಬರ್ 1ರಂದು ನಡೆಯುವ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಪೂರ್ವಭಾವಿ ಸಭೆ ಜರುಗಿತು. ಹೌದು, ಪ್ರತಿ ವರ್ಷದಂತೆ ತಾಲೂಕು ಆಡಳಿತ ಹಾಗೂ ಕನ್ನಡ ಸಂಘ ಜಂಟಿಯಾಗಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗುತ್ತೆ. ಅಂದು ಭುವನೇಶ್ವರಿ ಭಾವಚಿತ್ರದೊಂದಿಗೆ ಭವ್ಯ ಮೆರವಣಿಗೆ ಜರುಗುವುದು ಹಾಗೂ ಸಾಯಂಕಾಲ 3 ಗಂಟೆಗೆ ತಾಲೂಕಾ ಕ್ರೀಡಾಂಗಣದಲ್ಲಿ ಸಂಗ್ರಾಮ ಕಲ್ಲೆತ್ತುವ ಸ್ಪರ್ಧೆ ಹಾಗೂ ದಿನಾಂಕ 2 ಮತ್ತು 3ರಂದು ಕಬಡ್ಡಿ ಪಂದ್ಯಾವಳಿಗಳು ಜರುಗುತ್ತವೆ ಹಾಗೂ ದಿನಾಂಕ 4ರಂದು ಕುಸ್ತಿ ಪಂದ್ಯಾವಳಿಗಳು ಜರುಗುತ್ತವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸಿ ಶ್ವೇತಾ ಬೀಡ್ಕರ್, ತಹಶೀಲ್ದಾರ್ ಅನಿಲ್ ಬಡಗೇರ್, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್, ಬಿಒ ಬಸಣ್ಣವರ್ ಸರ್ ಹಾಗೂ ಎಒ ಸಂತೋಷ್ ಮಾಚುಕ್ನೂರ್, ಕನ್ನಡ ಸಂಘದ ಅಧ್ಯಕ್ಷರಾದ ದೇವಲ ದೇಸಾಯಿ ಹಾಗೂ ಇನ್ನುಳಿದ ಅಧಿಕಾರಿಗಳು, ಕನ್ನಡಪರ ಸಂಘಗಳ ಅಭಿಮಾನಿಗಳು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ SM ಸುದ್ದಿ ಮಿತ್ರ.
ಬರಬರುತ್ತಾ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗೋದ್ರಿಂದ ನಾವೆಲ್ಲ ವಿದ್ಯಾರ್ಥಿಗಳು ಕೂಡ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ಸ್ಥಳದ ಅಭಾವ ಇದೆ. ಅದನ್ನು ನಾವು ಈಗ 5-6 ವರ್ಷ ಆಯ್ತು ಹೇಳಿಕತ್ತಿ ತಾಲೂಕಾ ಸ್ಟೇಡಿಯಂನಲ್ಲಿ ಮಾಡಿದರೆ ಯಾವ ರೀತಿ ರಾಷ್ಟ್ರೀಯ ಹಬ್ಬಗಳನ್ನ ಮಾಡ್ತಾ ಇದ್ವಿ, ಅದೇ ರೀತಿ ಇನ್ನೂ ಹೆಚ್ಚಿನ ವಿಜೃಂಭಣೆಯಿಂದ ಮಾಡ್ಬೋದು ಅಂತ ಹೇಳಿ ನಾವು ಹೇಳ್ತಾನೆ ಇದ್ವಿ. ಅದು ಎಲ್ಲಿ ಎಂಟ್ರಿ ಮಾಡೋದಿಲ್ಲ, ಇದನ್ನೂ ಇಲ್ಲ. ಪ್ರತಿ ವರ್ಷ ನಾವು ಹೇಳ್ತಾನೆ ಇದ್ದೀವಿ. ಸೊ ಆ ಅನುಕೂಲ ದೃಷ್ಟಿಯಿಂದ ಅದನ್ನು ಸ್ವಲ್ಪ ಚರ್ಚೆ ಮಾಡಿದ್ರೆ ಒಳ್ಳೆಯದಂತ ಅನಿಸ್ತದೆ.
ಒಂದು ಸ್ಥಾನ ಇದೆ ಜಮಖಂಡಿ. ಹಂಗೆ ಇಡೀ ಕರ್ನಾಟಕದಲ್ಲಿ ಇಲ್ಲ, ಅಂತಾರಾಷ್ಟ್ರೀಯ ಕುಸ್ತಿ ಮಾಡಿಸ್ತೀವಿ, ಸೈಕಲ್ ಮಾಡಿಸ್ತೀವಿ, ಕಬಡ್ಡಿ ಮಾಡಿಸ್ತೀವಿ. ಇದರಲ್ಲಿ ಯಾರು ಆಡ್ಯಾರು ಅವ್ರಿಗೆ ನೌಕರಿ ಹತ್ತಾವ್ರಿ, ಕಬಡ್ಡಿ ಒಳಗಾಗಲಿ ಕುಸ್ತಿ ಒಳಗಾಗಲಿ. ಯಾರು MLA ಆಗ್ಯಾರೋ ಮಂತ್ರಿ ಆಗ್ಯಾರೋ ಇದರಿಂದನೇ ಆಗ್ಯಾರ. ಎಲ್ಲ ತಹಸೀಲ್ದಾರ್ ಆಗಲಿ AC ಆಗಲಿ ನಮಗೆ ಪ್ರೋತ್ಸಾಹ ಕೊಟ್ಟಾರ. ಅದಕ್ಕೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸಿಗಬೇಕಾಗಿತ್ತು. ರಗಡ ಪ್ರಯತ್ನ ಮಾಡಿದ್ವಿ, ಸರ್ಕಾರದ ಅಷ್ಟೊಂದು ನಮ್ಮ ಗಮನಕ್ಕೆ ತಂದಿಲ್ಲ. ಒಂದು ನಮ್ಮ ಕಡೆ ಬುಕ್ ಐತಿ, ನಾನು ತಂದು ಕೊಡ್ತೀನಿ ತಮಗೆ, ಅದನ್ನು ಇತಿಹಾಸ ನೋಡ್ಕೋರಿ. ಆದ್ರೆ ಮಕ್ಕಳ ಬಾಯಿ ನಾವು ಚೇಂಜ್ ಮಾಡಂಗಿಲ್ಲ, ಅದನ್ನು ಅಲ್ಲೇ ಮಾಡ್ಬೇಕಂತೇಳಿ ನಮ್ಮ ಇದು.
ಆಗಿರ್ಬೋದು, ಅಪ್ಪಲಾಲ್ ನದಾಪುರ್ ಆಗಿರ್ಬೋದು, ಅವರೆಲ್ಲ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ರೆ ದಿಲ್ಲಿಯಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಇದ್ದಾಗ ಅವ್ರ ಮುಂದೆ ಪ್ರದರ್ಶನ ಮಾಡಿರ್ತಕ್ಕಂಥ ಶ್ರೇಯಸ್ಸು ನಮ್ಮ ಜಮಖಂಡಿಗೆ ಸಲ್ತದ. ಜಮಖಂಡಿ ಎಲ್ಲೈತಿಪ್ಪ ಅಂತ ಹೇಳಿ ಹೇಳಿಕೊಟ್ಟವ್ರು ಯಾರಪ್ಪ ಅಂದ್ರೆ ಅಪ್ಪಲಾಲ್ ನದಾಫ್ ಅವರು. ಇದನ್ನ ನಾವು ನೆನಪಿಸ್ಬೇಕು. ಯಾಕಂದ್ರೆ ಜಮಖಂಡಿಂದ ಒಬ್ಬ ಪ್ರತಿಭೆ ಅಲ್ಲಿ ದಿಲ್ಲಿಗೆ ಹೋಗಿ ದಿಲ್ಲಿಯಲ್ಲಿ ಅಂತ ಒಂದು ಕಾರ್ಯಕ್ರಮ ನೆರವೇರಿಸ್ತಾರಂದ್ರೆ ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಹಾಗಾಗಿ ಅಂತ ಕಲಾವಿದರಿಗೆ ನಾವು ರಾಜ್ಯೋತ್ಸವದಲ್ಲಿ ಏನ್ ಮಾಡ್ತೀವಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ವಿಚಾರ ಮಾಡ್ತಕ್ಕಂಥದ್ದು ಒಂದು ವಿಚಾರ. ಹಾಗಾಗಿ ಅದರ ಜೊತೆಗೆ ಮೇಡಮ್, ಇದು ಒಂದು ಪ್ರಶ್ನೆ ಆದ್ರೆ ಇನ್ನೊಂದು, ಸಾಕಷ್ಟು ಸಾಹಿತ್ಯ ಕೃಷಿಯನ್ನ ಮಾಡ್ತಕ್ಕಂಥ ಸಾಹಿತಿಗಳು ನಮ್ಮ ಜಮಖಂಡಿಯಲ್ಲಿದ್ದಾರೆ. ಬಹಳಷ್ಟು ಪುಸ್ತಕಗಳನ್ನ ಬರೀತಾರೆ.
ಅವರೇ ಬರೀತಾರೆ, ಅವರೇ ಪ್ರಿಂಟ್ ಮಾಡ್ತಾರೆ, ನಮ್ಮ ಕನ್ನಡ ನಾಡಿಗೆ ಕೊಡ್ತಕ್ಕಂಥ ಕೆಲಸ ಅವರಿಂದ ಆಗ್ತದೆ. ಆದ್ರೆ ಆ ಬರೀತಕ್ಕಂಥ ಪುಸ್ತಕಗಳು ಏನಾದರೂ ಆ ಪುಸ್ತಕಗಳಿಗೆ ಪ್ರಶಸ್ತಿ ಕೊಡ್ತಕ್ಕಂಥ ಕೆಲಸ ರಾಜ್ಯೋತ್ಸವದಲ್ಲಿ ಆಗ್ತದ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ. ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಾವು ಕಾರ್ಯಕ್ರಮಗಳನ್ನ ಮಾಡ್ತೀವಿ, ಪ್ರಶಸ್ತಿಗಳನ್ನ ಕೊಡ್ತೀವಿ, ಅವ್ರಿಗೆ ಪುಸ್ತಕ ಬರೆದವ್ರಿಗೆ ನಾವು ಕೂಡ ಸಾಹಿತ್ಯ ಪರಿಷತ್ತಿನ ಸನ್ಮಾನ ಮಾಡ್ತೀವಿ. ಆದ್ರೆ ಇವತ್ತು ತಾಲೂಕು ಆಡಳಿತ ಇಂಥ ಒಂದು ಕಾರ್ಯಕ್ರಮ ನೆರವೇರಿಸೋದ್ರ ಮೂಲಕ ಅವ್ರಿಗೆ ಸನ್ಮಾನ ಮಾಡಿದ್ರೆ, ಅವ್ರಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಏನ್ ಬೇಡ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಹಂತದಲ್ಲಿ, ರಾಜ್ಯ ಹಂತದಲ್ಲಿ ನಾವೆಲ್ಲ ಪುಸ್ತಕ ಆಯ್ಕೆ ಪ್ರಕ್ರಿಯೆ ಮಾಡ್ತೀವಿ, ಅವ್ರಿಗೆ ಗೌರವಧನ ಕೊಡ್ತೀವಿ. ಸುಮಾರು ಒಂದು 5,000 10,000 ಗೌರವಧನ ಕೊಟ್ಟು ಅವ್ರಿಗೆ ಆ ಜಿಲ್ಲಾ ಮಟ್ಟದಲ್ಲಿ ಅವ್ರ ಪುಸ್ತಕ ಆಯ್ಕೆ ಆಗ್ತಕ್ಕಂಥ ಒಂದು ಹೆಮ್ಮೆಯನ್ನ ನಾವು ಸೂಚಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಹಾಗಾಗಿ ತಾಲೂಕದಲ್ಲಿ ಮಾಡ್ತಕ್ಕಂಥ ಇಂಥ ಸಾಹಿತಿಗಳಿಗೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ತಾವು ಪ್ರೋತ್ಸಾಹ ಕೊಟ್ಟಿದ್ದೆ ಆದ್ರೆ ಅದು ಸಾಹಿತ್ಯ ಕೃಷಿ ಮಾಡಲಿಕ್ಕೆ ತಾವು ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದ ಅನ್ನುವಂಥ ನನ್ನ ಅಭಿಪ್ರಾಯನ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಬಯಸ್ತಾ
ವಯಸ್ಸಿನಿಂದಲೂ ಏನು ಕಬಡ್ಡಿ ಕಂಡಕ್ಟ್ ಮಾಡ್ತಿದ್ರಲ್ಲ, ಅವಾಗಿನಿಂದಲೂ ಇಲ್ಲಿವರೆಗೆ ಯಾವುದೇ ಒಂದು ಕನ್ನಡ ಸಂಘದ ಕಾರ್ಯಕ್ರಮಗಳಿದ್ದರೂ ಸಹಿತ ನಾನು ಮಿಸ್ ಮಾಡಿಲ್ಲ, ಭಾಗವಹಿಸ್ತೀನಿ. ಅಲ್ಲಿ ಕಳೆದ ಬಾರಿ ಹಿಂದಿನ ವರ್ಷ ಸಾಕಷ್ಟು ಕಂಜೆಸ್ಟೆಡ್ ಆಯಿತು. ಅಲ್ಲಿ ಸುಮಾರು ಟ್ರ್ಯಾಕ್ಟರ್ಗಳನ್ನು ಅಥವಾ ಈ ಟಾಟಾ ಎಸ್ಗಳನ್ನು ಟರ್ನ್ ಮಾಡುವುದರೊಳಗಾಗಿ ಸುಮಾರು ಒಂದು 45 ನಿಮಿಷ ಟೈಮ್ ವೇಸ್ಟ್ ಆದದ್ದನ್ನು ನಾನೇ ನನ್ನ ಲಯನ್ಸ್ ಕ್ಲಬ್ದ ಎಲ್ಲ ಪ್ರತಿನಿಧಿಗಳು ಹೇಳಿದ್ದೇನೆ. ಅದಕ್ಕೆ ನಮ್ಮ ಅಧ್ಯಕ್ಷರು ಹೇಳಿದಂತೆ ಅಲ್ಲಿ ಒರಿಜಿನಾಲಿಟಿನೂ ಉಳಿಬೇಕು.
ಜಾರಿಗೆ ತಂದಿದ್ರು ಈ ಸಭೆ ಮುಖಾಂತರ ತಾವು ಹೇಳೋದು.
ಪರ್ಸೆಂಟೇಜು ಕನ್ನಡ ಜಾಸ್ತಿ ಬರಬೇಕು ಅಂತ ಅದು ಗೈಡ್ಲೈನ್ಸ್ ಇದೆ. ತಾವು ಹೇಳ್ದಂಗೆ ಅದನ್ನು ಈಗಲೇ ಸ್ವಲ್ಪ ನಾವು ಒತ್ತು ಕೊಟ್ಟು ಇದು ಮಾಡ್ತೀವಿ. ಸರ್ಕಾರ ಗೈಡ್ಲೈನ್ಸ್ ಇದೆ, ಅದನ್ನು ನಮ್ಮ ಟೌನಲ್ಲಿ ಅಷ್ಟಕ್ಕೊಂದು ಸಮಸ್ಯೆ ಏನಾಗಿಲ್ಲ. ನಾವು ಬೇರೆ ಕಡೆ ನೋಡ್ದಂಗೆ ಅದನ್ನ ಒತ್ತು ಕೊಟ್ಬಿಟ್ಟು ಕೆಲಸ ಮಾಡ್ತೀವಿ.
ಅವರು ಹೋರಾಟ ಮಾಡೋರು, ಜೈಲಿಗೆ ಹೋಗೋರು ಅವರೇ. ಯಾಕಂದ್ರೆ ಬೆಳಗಾವದಲ್ಲಿ ನೋಡಿದ್ದೆ ಆದ್ರೆ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವ್ರ ವಿರುದ್ಧ ಹೋರಾಟವ್ರು ಅವರೇ. ಕನ್ನಡಿಗರ ಅನ್ಯಾಯವಾದಾಗ ಪ್ರಥಮವಾಗಿ ಧ್ವನಿ ಎತ್ತವ್ರು ಕರ್ನಾಟಕ ರಕ್ಷಣಾ ವೇದಿಕೆದವರು. ಅದಕ್ಕೆ ಆ ಒಂದು ಕಾರ್ಯಕ್ರಮದಾಗ ಆ ಕರ್ನಾಟಕ ರಕ್ಷಣಾ ವೇದಿಕೆಯವರನ್ನ ತಾವು ಕರೆಸಿ ಸನ್ಮಾನ ಮಾಡಿದ್ರೆ ಅವ್ರಿಗೂ ಒಂದು ಹೋರಾಟ ಮುಂದೆ ಮಾಡ್ಲಿಕ್ಕೆ ಯೋಗ್ಯ ಆಗ್ತದೆ ಅಂತ ನನ್ನದೊಂದು ಅಭಿಪ್ರಾಯ.
ಸಂಘ ಸಂಸ್ಥೆಗಳು, ಅದು ಸರ್ಕಾರಿ ಇರ್ಬೋದು, ಅರೆ ಸರ್ಕಾರಿ ಇರ್ಬೋದು, ಯಾವುದೇ ಸಂಘ ಸಂಸ್ಥೆ ಎಲ್ಲರೂ ಕೂಡಿ ನಾವು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಇಲ್ಲಿ ನಾವು ಯಾವುದೇ ಒಂದು ಯಾರನ್ನೂ ನಾವು ಸಾರ್ವಜನಿಕವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲರಿಗೂ ಕೂಡ ಮುಕ್ತವಾಗಿ ಆಹ್ವಾನ ಇರ್ತೈತಿ. ಇದಕ್ಕೆ ಪ್ರತ್ಯೇಕವಾಗಿ ಯಾರಿಗೂ ಕೂಡ ಆಹ್ವಾನವನ್ನು ನೀಡೋದು ಇರೋದಿಲ್ಲ. ನಾವು ಮುಂದೆ ಆಗಿ ಮಾಡಬೇಕಾಗಿದೆ. ಇದು ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ಒಬ್ಬರು ಇಬ್ಬರದ್ದು ಕಾರ್ಯಕ್ರಮ ಅಲ್ಲ, ನಮ್ಮ ನಿಮ್ಮೆಲ್ಲರ ಎಲ್ಲರ ಕಾರ್ಯಕ್ರಮ. ನಾವೆಲ್ಲರೂ ಕನ್ನಡಕ್ಕಾಗಿ ನಾವು ಕೈ ಜೋಡಿಸಿದ್ರೆ ನಮ್ಗೆ ಎಲ್ಲ ಕೂಡ ಒಳ್ಳೇದಾಗ್ತದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಇದು ನೋಡ್ರಿ, ಏಕೀಕರಣ ಸಂದರ್ಭದಲ್ಲಿಯೂ ಕೂಡ ಈ ಕಾರ್ಯಕ್ರಮವನ್ನು, ಈ ರಾಜ್ಯೋತ್ಸವದ ಒಂದು ನಾವು ರಾಜ್ಯ ಕನ್ನಡ, ಸಾರಿ, ಕರ್ನಾಟಕ ಏಕೀಕರಣ ಸಂದರ್ಭದಲ್ಲಿ ಎಷ್ಟೆಲ್ಲ ಸಂಕಷ್ಟಗಳನ್ನು ಎದುರಿಸಿ ಈ ನಮ್ಮ ಕರ್ನಾಟಕ ಅಂತಹ ರಾಜ್ಯ ನಿರ್ಮಾಣ ಆಯಿತು, ರಾಜ್ಯದ ಉದಯ ಆಯಿತು. ಅದಕ್ಕಾಗಿ ಕನ್ನಡವನ್ನು ನಾವು ಬಳಸಿದ್ರೆ ಮಾತ್ರ ಅದು ಬೆಳಿತೈತಿ ಹೊರತಾಗಿ ಕನ್ನಡವನ್ನು ನಾವು ಭಾಷಣಗಳ ಮೂಲಕ, ಇದರ ಮೂಲಕ ನಾವು ಬೆಳೆಸಕ್ಕೆ ಸಾಧ್ಯ ಇಲ್ಲ. ನಾವು ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡವನ್ನು ಬಳಸಬೇಕು ಮತ್ತು ಉಳಿಸ್ಬೇಕು ಅಂತ ಹೇಳ್ತಾ, ಈ ಸೈಕಲ್ ಜಾಥಾ ಬಗ್ಗೆ ಮತ್ತು ಸಮಯವನ್ನು ನಮಗೆ ಎಲ್ಲರಿಗೂ ಕಮ್ಯುನಿಕೇಟ್ ಮಾಡ್ತಕ್ಕಂಥದ್ದನ್ನು ಒಂದು ವಿಚಾರವನ್ನು ಇಟ್ಕೊಂಡಿದ್ದೀವಿ. ಅದನ್ನು ಇನ್ನೊಂದು ಸ್ವಲ್ಪ ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿಕೊಂಡು ತಮ್ಮೆಲ್ಲರ ಗಮನಕ್ಕೆ ನಾವು ತರ್ತೀವಿ.
ಇನ್ನೊಂದ್ಸಲ.
ಅಲ್ಲಿ ಮತ್ತೆ ಉಲ್ಟಾ ಬರಬೇಕು. ಈಗ ಆದ್ರೆ ಅಲ್ಲಿ ಬಂದು ಇಲ್ಲಿ ಬಂದು ಮಂದಿ ಕೂಡ್ತಾರೆ. ಅದಕ್ಕೆ ಇಲ್ಲೇ ಮಾಡೋದು ಮಾಡಿದ್ರಿ ನಾವು. ಆದ್ರೆ ಹಂಗೆ ಬಂದು ಎಲ್ಲರೂ ಕೂಡಿ ಬಂದು ಬಾರ್ಸ್ಕೊತು ಊದ್ಸ್ಕೊತು ಈ ಕಡೆದಂಗೆ ಬಾರ್ಸ್ಕೊತ ಹೋಗ್ಬೇಕ್ರಿ, ಮತ್ತು ಆ ಕಡೆದಂಗೆ ಬಾರ್ಸ್ಕೊತ ಬರ್ಬೇಕು. ಪೈಲೇದಿಂದ ಹೆಂಗೆ ಬಂದೈತಿ ನಮ್ಮ ಅಭಿಪ್ರಾಯ, ಪೈಲೇದಿಂದ ಹೆಂಗೆ ಬಂದೈತಿ ಹಂಗೆ ನಡ್ಕೊಂಡು ಹೋಗ್ಲಿ ಅಂತ ನಮ್ಮ ಅಭಿಪ್ರಾಯ. ನಿಮಗೆ ಬಿಟ್ಟದ ವಿಚಾರ ಇದು ಒಂದೇದ್ರಿ. ಇಲ್ಲಿ ಮುಂದೆ ನಮ್ಮ ಕಾರ್ಯಕ್ರಮ ಹೇಳ್ತೇವೆ ನಾವು. 1ನೇ ತಾರೀಕು ಅಲ್ಲಿ ಕನ್ನಡ ಸಂಘದ ಮೆರವಣಿಗೆ ಮಾಡ್ಕೊಂಡ್ಬಂದು ನೀವು ಇದು ಈಗ ಬಸವಭವನದಾಗ ಅಂದ್ರಿ, ನಾವು ಇಲ್ಲಿ ಇದ್ವಿ. ಅದಕ್ಕೆ ಯಾವುದೋ ಒಂದು ನಿರ್ದಿಷ್ಟ ಮಾಡ್ರಿ, ಬಸವಭವನಕ್ಕೋ ಅಥವಾ ಇಲ್ಲಿಯೋ ನಿರ್ದಿಷ್ಟ ಮಾಡಿ. ಇದು ಒಂದೇದು. ಮುಂದೆ 1ನೇ ತಾರೀಕು ಇದು ಮೆರವಣಿಗೆ ಮುಗಿದ ಬಳಿಕ ನಾವು ಕಲ್ಲು ಸಂಗ್ರಾಮ ಕಲ್ಲು ಎತ್ತದ ಇಟ್ಟದ್ರಿ. ಎಷ್ಟಕ್ಕ ಇದು ದೋಣಿ ಮುಗಿತಂದ್ರೆ 3ಕ್ಕೆ ನಾವು ಕಲ್ಲು ಎತ್ತದ ಇಟ್ಟದ್ರಿ. ಸಂಗ್ರಾಮ ಕಲ್ಲು ಎತ್ತು ಇಲ್ಲೇ ನಾವು ಇದೇ ಜಾಗದಾಗ ಇಟ್ಟಿವು. ಆ ಕಲ್ಲು ಮುಗೀತು ಅಂದ್ರೆ ಅಲ್ಲಿಗೆ ಮುಗಿಸ್ಕೊಂಡು ಒಂದು 2 ತಾಸು ವಿಶ್ರಾಂತಿ ತಗೊಂಡ ಮಂದಿ ಎಲ್ಲ 3ಕ್ಕೆ ಬರ್ಬೇಕ್ರಿ. ಅಲ್ಲಿ ಬಂದು ಚಂದ ಅದನ್ನ ಇಟ್ಟಿವ್ರಿ. ಮುಂದೆ 2ನೇ ತಾರೀಕು ಕಬಡ್ಡಿ ಇಟ್ಟಿದ್ರಿ, 2, 3 ಕಬಡ್ಡಿ ಇಟ್ಟಿದ್ರಿ. 2, 3 ಮಾಡ್ಕೊಂಡ 4ನೇ ತಾರೀಕು ಕುಸ್ತಿ ಇಟ್ಟು. ಕುಸ್ತಿಗೆ ನೋಡ್ರಿ, ಕಮ್ಮಿ ಕಮ್ಮಿ ನಾವು ಈಗ 3-4 ವರ್ಷ ಅಂತೂ ಮಾಡಿಲ್ಲ. ಈ ಸಲ ನಾವು ದ್ವಾರ ಮಾಡ್ಬೇಕಂತ ಮಾಡಿದ್ರಿ. ಎಲ್ಲರೂ ನೀವು ಸಹಾಯ ಸಹಕಾರ ಮಾಡಿ, ಎಲ್ಲರಿಂದ ಸಹಾಯಕ ಅದು ಯಾವ ದನಿಗೆ ಆಗಬಾರ್ದು ಏನೋ ಅದರಿಂದ ಮಾಡ್ರಿ, ರೊಕ್ಕ ರೂಪಾಯಿ ಅದರಿಂದ ಮಾಡ್ರಿ. 50 ಲಕ್ಷ ರೂಪಾಯಿ ಅದರ ಅಂದಾಜು ನಾವು ಖರ್ಚು ಮಾಡಿವ್ರಿ ಟೋಟಲ್. ಕುಸ್ತಿ ಬತ್ತು, ಕಬಡ್ಡಿ ಬತ್ತು, ಸಂಗ್ರಾಮ ಕಲ್ಲು ಎತ್ತೋದು ಬತ್ತು ಟೋಟಲ್. ಅದಕ್ಕೆಲ್ಲರೂ ಸಹಾಯ ಮಾಡಿ. ಇದು ಒಂದೇ. ನಮ್ಮ ಪೊಲೀಸ್ ಖಾತೆಗೆ ಈಗ ಕಮ್ಮಿ ಕಮ್ಮಿ ನಾವು 30,000 ಮಂದಿ ಕುಡಿದು ನಾವು ಡೇವಿಸ್ ಸಾಹೇಬ್ರು ಬಂದಾರು ಹೇಳ್ಬೇಕಂತ ಮಾಡಿದ್ರಿ. ಅವ್ರು ಅವ್ರ ಬದಲು ಬಂದಾರೆ. ನೀವು ಕಮ್ಮಿ ಅದನ್ನ ಏನು ದನಿಗೆ ಆಗ್ಬಾರ್ದಂಗ 30,000 ಮಂದಿ ಕೊಡೋದ್ರಿ. ಅದಕ್ಕೆ ದನಿಗೆ ಆಗ್ಬಾರ್ದಂಗ ನೀವು ಅದೆಲ್ಲ ನೋಡ್ಕೋಬೇಕು. ನಾಳೆ ಏನೋ ದನಿಗೆ ಅದು ಸತ್ತು ಕೆಟ್ಟು ನೀವು ಆತಪ್ಪ, ನೀವು ಆ ಕನ್ನಡ ಸಂಘದವ್ರ ಅಧ್ಯಕ್ಷರಾತು, ಮೆಂಬರ್ ಆತು, ಆ ಕೇಸ ಆ ಜವಾಬ್ದಾರಿ ನೀವು ಹೊರ್ರಿ. ನೂರಾರು ಮಂದಿ ತರಿಸ್ತರು, ಎಲ್ಲ ಮಂದಿ ಆ ಕಡೆ ತರಿಸ್ತರು. ನೀವು ಜೋಡಿ ನಮ್ಮ ಕನ್ನಡ ಸಂಘದಿಂದ ನಿಮಗೆ ಲೆಟರ್ ಕೊಡ್ತೀರಿ. ಅಮ್ಮವರು ಕೊಡ್ತಿದ್ರಂದ್ರೆ ಅವರು ಒಂದು ಕೊಡಲಿ. ನೀವು ಕರೆಕ್ಟಾಗಿ ಅದನ್ನೊಂದು ಚಲೋದಾಗ ನಡೆಸ್ಕೊಡ್ರಿ ಇದೊಂದು ಸಲ ಅಂತ ಹೇಳಿ ನಾವೆಲ್ಲರೂ ಕಳ್ಕಳಿಯಿಂದ ಬೇಡ್ಕೊಂಡು ಮಾಡ್ತೇವೆ.
ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ. ಆದ್ರೆ ಈಗ ಮೆರವಣಿಗೆ ಈಗ ಮೊದಲ ಇದು ಕನ್ನಡ ಸಂಘದ್ದು ಕಾರ್ಯಕ್ರಮ ಜಮಖಂಡಿ ಸ್ಟಾರ್ಟ್ ಆಗಿದ್ದು 1967. 67ರಿಂದ ಎಲ್ಲ ನಾವು ಕಾಲೇಜ್ದಾಗ ಓದ್ತಿರ್ಬೇಕಾದ್ರೆ, ಲಗಳಿ ಪ್ರಿನ್ಸಿಪಾಲ್ ಇದ್ದಾಗ ಜಮಖಂಡಿಗೆ ಒಂದು ಕನ್ನಡ ಸಂಘ ಅವಶ್ಯ ಐತಿ ಅನ್ನೋದು ಕೇಳ್ತಿದ್ರು, ಕರ್ನಾಟಕದ ಯಾಕೆ ಕನ್ನಡ ಸಂಘಪ್ಪ ಅಂತ. ಆದ್ರೆ ಇಲ್ಲಿ ನಮ್ಮ ಹಿರಿಯರು, ಪೂರ್ವಜರು, ನಮ್ಮ ಎಲ್ಲ ವ್ಯವಹಾರಗಳೆಲ್ಲ ಇಲ್ಲಿ ನಮ್ಮ ಸಂಸ್ಥಾನಿಕರು ಮರಾಠಿ ಇದ್ದಿದ್ದರಿಂದ ಆ ಆ ಆ ಮರಾಠಿ ಒಳಗೆ ನಡೀತಿತ್ತು. ನಮ್ಮ ಪೂರ್ವ ನಮ್ಮ ಎಲ್ಲ ಅರ್ಥೊಳಗೆ ಅದೇ ಇತ್ತು. ಅದೇನೋ ಕಾಲೇಜ್ದಾಗ ಹೈಸ್ಕೂಲ್ದಲ್ಲಿ ಹೋರಾಟ ಮಾಡ್ಬೋದು ಬಂದು ಕನ್ನಡ ಮರಾಠಿ ಕನ್ನಡ ಜಲ ನೆಲ ಇದೆಲ್ಲ ನಡೆದಾಗ ಅನಿವಾರ್ಯವಾಗಿ ಕನ್ನಡ ಸಂಘ ಬೇಕು. ಇನ್ನೊಂದಿತ್ತು, ಇದು ಧಾರವಾಡದಿಂದ ಇಲ್ಲಿದಲ್ಲ, ಬೆಳಗಾವಿ ಧಾರವಾಡ ಹಿಡ್ಕೊಂಡು ಸರ್ಕಲ್ ಇರ್ತಿತ್ತು. ಕನ್ನಡ ಗಡಿ ಸಂರಕ್ಷಣಾ ಸಮಿತಿ ಅಂತ ಒಂದು ಮಾಡಿದ್ರು. ಆ ಬಾಣ್ಕಾರ ಅವರು ಇದ್ರಾಗ ಮೆತ್ತಿಕಟ್ಟಿಯವರು ಬಾಣ್ಕಾರ ಎಲ್ಲ ಇತ್ತು. ಈಗ ಅದು ಜಮಖಂಡಿ ಕನ್ನಡ ಸಂಘ ಅವಾಗ ಹುಟ್ಟಿದಾಗ ನಮ್ಮ ದಿವಂಗತ ಈಗಿನ ಪ್ರಿನ್ಸಿಪಾಲ್ ಲಗಳಿ ಸರ್ ಅವರು ಫಾದರು ಅವ್ರು ಪ್ರಿನ್ಸಿಪಾಲ್ ಇದ್ದರು. ಅವ್ರು ನಾವೆಲ್ಲ ಸ್ಟೂಡೆಂಟ್ಸ್ ಇದ್ದಾಗ.